ಈಗ ಮೇಕೆದಾಟಲ್ಲ, ಮಹದಾಯಿ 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 ಯೋಜನೆನ ನಾನು ಪ್ರೈಮ್ ಮಿನಿಸ್ಟರ್ ಹತ್ರ ನಿಯೋಗ ಕರ್ಕೊಂಡು ಹೋಗಿದ್ದೆ.
ಮೇಕೆದಾಟು ಬಗ್ಗೆ ಮಾತಾಡಿದ್ರಿ, ಪಕ್ಕದಲ್ಲಿ ಪಾದಯಾತ್ರೆ ಮಾಡಿದವ್ರು ಪಕ್ಕದಲ್ಲಿ ಕೂತವ್ರೆ, ನಮ್ಗೆ ಅಧಿಕಾರ ಕೊಡಿ, ನಾವು ಮೇಕೆದಾಟು ಜಾರಿಗೆ ತರ್ತೀನಿ ಅಂದ್ರು. ಹೇಳ್ಬಿಟ್ಟು
ಅವರು ಇಂಟರ್ಫಿಯರ್ ಆಗಲ್ಲ ಅಂತಂದ್ಬಿಟ್ರು.
ಮೇಕೆದಾಟು ನಮ್ಗೆ ರಾಜ್ಯಕ್ಕೆ ಅನುಕೂಲ ಆಗ್ತದೆ.
ವೆಸ್ಟ್ ಎಂಡ್ ಹೋಟ್ಲಲ್ಲಿ ಅವ್ರಿಗೆಲ್ಲ ಊಟ ಹಾಕ್ಸಿದ್ರ,
ಈಗ ನಿಮ್ಮವರೇ ಚೀಫ್ ಮಿನಿಸ್ಟರ್ ಅಲ್ಲಪ್ಪ,
ಮೇಕೆದಾಟು ನಮ್ ರಾಜ್ಯಕ್ಕೆ
ನೀವು ಹೋಗಿ ಅಲ್ಲಿ ಊಟ
ನಮ್ ಫ್ರೆಂಡ್
ಅನುಕೂಲ.
ಮಾಡಿ ಸಂಧಾನ ಮಾಡ್ಕೊ ಬರ್ಬೋದಾಯ್ತು.
ಅಲ್ಲ ಅವರು, ನಿಮ್ಮವರೇ ಚೀಫ್ ಮಿನಿಸ್ಟರ್ ಅಲ್ಲ. ಹೇಳಿ ಅವ್ರಿಗೆ, ಹೋಗಿ ಹೇಳಿ ಅವ್ರಿಗೆ ವಿರೋಧ ಮಾಡಬೇಡಿ ಅಂತ ಹೇಳ್ರಿ.
ಇವತ್ತಿಗೂ ನೀರು ಹೋಗ್ತಾನೆ ಇದೆ, ಇವತ್ತಿಗೂ ಕಾವೇರಿ ನೀರೆಲ್ಲ ಹೋಗ್ತಾನೆ ಇದೆ. ಇವಾಗ ಮೇಕೆದಾಟು, ಇವಾಗ ಪಾದಯಾತ್ರೆ ಮಾಡೋವಾಗ ಯಾಕೆ ಯೋಚನೆ ಮಾಡ್ಲಿಲ್ಲ ನೀವು?
ಮಹದಾಯಿಗೆ ಹೇಳಿ. ಏ ಸುಮ್ಮನೆ ಅಶೋಕ್ ಅವರೇ, ನಿಮ್ಮವರೇ ಮುಖ್ಯಮಂತ್ರಿ, ಬಿಜೆಪಿಯವರೇ ಮುಖ್ಯಮಂತ್ರಿ.
ಈಗ ಎರಡೂ ಕಡೆ ನೀವೇ ಇದ್ದೀರಲ್ಲ, ಎರಡು ಕಡೆ ಅಲ್ಲೂ ಮುಖ್ಯಮಂತ್ರಿ ಇಲ್ಲೂ ಮುಖ್ಯಮಂತ್ರಿ, ಏನ್ ಮಾಡಿದ್ದೀರಾ ಅಂತ ಜನ ಕೇಳ್ತಾರೆ.
ಕುಡಿಯ ನೀರಿನ ಯೋಜನೆ ಮಹದಾಯಿ, ನೀರಾವರಿ ಯೋಜನೆ ಅಲ್ಲ.
ಅಲ್ಲೂ ನೀವೇ ಇಲ್ಲೂ ನೀವೇ, ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸ್.
ಎಲ್ಲಿ?
ಈಗ ಹೋಗಿ ಮಾತಾ ಬಿಡಿ.
ಅಲ್ಲಿ ಗೋವಾದಲ್ಲಿ ನೀವೇ ಬಿಜೆಪಿ ಅವರೇ, ಇಲ್ಲೂ ಬಿಜೆಪಿ ಅವರೇ, ಅಲ್ಲೂ ಬಿಜೆ ನೀವು ಬಿಜೆಪಿ ಅವರೇ, ಅವರು ಬಿಜೆಪಿ ಅವರೇ.
ಮೇಕೆದಾಟಿಗೆ ಸಂಬಂಧಪಟ್ಟಿದ್ದು ಹೇಳಿ ಸರ್, ಗೋವಾಗ್ ಬಂದಾಗ ಗೋವಾಗ್ ಮಾತಾಡೋಣ, ಮೇಕೆದಾಟಿಂದ ಅಲ್ಲಿ ಯಾಕೆ ಕರ್ಕೊಂಡು ಹೋಗ್ತೀರಾ ನಮ್ಮನ್ನ?
ಅಲ್ಲಿ ಏನ್ ಮಾಡ್ತೀವಿ ಅಂತ ಹೇಳಿ ಅಲ್ಲಿ ನರೇಂದ್ರ ಮೋದಿ ಅವರು ಹೇಳಿದ್ರ ಹೇಳಿದ್ರೇನ್ರಿ?
ಹಾ
ಸುಮ್ನೆ ಏನೋ ಏನೋ ಹೇಳ್ಬೇಕು ಹೇಳ್ತೀರಿ ಅಷ್ಟೇ.
ನೋಡಿ,
ನಮಗೂ ಡಿ ಎಂ ಕೆ ಅವರು ಅಲಯನ್ಸ್ ಇರ್ಬೋದು, ಅವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ.
ಹೇಳಿ ಬುದ್ಧಿವಾದ ಅವ್ರಿಗೆ, ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳಿ ಅವ್ರಿಗೆ,
ನೀವು ಹೇಳಿ ಬಿಜೆಪಿ ಗೋವಾದವ್ರಿಗೆ,
ಇಲ್ಲ, ನೀವು
ಹೇಳಿ.
ಗೋವಾದವ್ರಿಗೆ
ಆಮೇಲೆ
ಹೇಳ್ಬೇಕಲ್ಲ ಗೋವಾದವರಿಗೆ, ಅಶೋಕ್ ಅವರೇ, ಗೋವಾದವ್ರಿಗೆ ನೀವು ಹೇಳ್ಬೇಕಲ್ಲ.
ಹೇಳಿ, ಮೊದಲು ಗೋವಾದವ್ರಿಗೆ ಹೇಳಿ, ಆಮೇಲೆ ನೋಡೋಣ ಇವ್ರಿಗೆ ಹೇಳೋಣ.
ಅಲ್ಲ, ಗೋವಾ ವಿಚಾರ ಬಂದಾಗ ಮಾತಾಡೋಣ.
ಗೋವಾದವ್ರಿಗೆ ಹೇಳಿ, ಗೋವಾದವ್ರಿಗೆ ಹೇಳ್ರಿ, ನಿಮ್ಮ chief minister D Stalin is not our man, is not a Congress man.
ಮೇಕೆದಾಟು ಹೇಳಿದ್ ನೀವು, ಇವಾಗ Mekedatu ಬಗ್ಗೆ ಹೇಳಿದ್ ನೀವು. ಪಾದಯಾತ್ರೆ ಮಾಡಿದ್ರಲ್ಲ ಹತ್ತು ದಿನ, ನೀವು ಹತ್ತು ದಿನ ಪಾದಯಾತ್ರೆ ಮಾಡಿದ್ರಿ, ಏನ್ ಉಪಯೋಗ ಬಂತು?
Whereas the Goa chief minister is a B J P man.
Political padayatra,
You please tell him,
ಅಲ್ರಿ ಅಧ್ಯಕ್ಷರೇ, ಅವ್ರು ಅವ್ರ
ಪೊಲಿಟಿಕಲ್ ಪೊಲಿಟಿಕಲ್ ಪಾದಯಾತ್ರೆ.
please tell him.
ತಮಿಳ್ನಾಡು ರಾಜಕೀಯ
ಅದು ಬಿಟ್ಟು ಸುಮ್ಮನೆ ಏನೋ
ಸರ್,
ಮಾಡ್ತಾರೆ, ಗೋವಾದವ್ರು ಅವ್ರು
ಕತೆ ಹೇಳಿದ್ರೆ ಪ್ರಯೋಜನ ಇಲ್ಲ.
ಸರ್ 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 ಒಂದ್ ನಿಮಿಷ.
ರಾಜ್ಯದ ರಾಜಕೀಯ ಮಾಡ್ತಾರೆ.
ಅದು ವಿರೋಧ ಪಕ್ಷ ನಾಯಕರ ಸನ್ಮಾನ್ಯ ಅಧ್ಯಕ್ಷ.
ಮೇಕೆ ಈಗ ಮೇಕೆದಾಟಲ್ಲ, ಮಹದಾಯಿ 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 ಯೋಜನೆನ ನಾನು ಪ್ರೈಮ್ ಮಿನಿಸ್ಟರ್ ಹತ್ರ ನಿಯೋಗ ಕರ್ಕೊಂಡು ಹೋಗಿದ್ದೆ.
ಮೇಕೆದಾಟು ಬಗ್ಗೆ ಮಾತಾಡಿದ್ರಿ, ಪಕ್ಕದಲ್ಲಿ ಪಾದಯಾತ್ರೆ ಮಾಡಿದವ್ರು ಪಕ್ಕದಲ್ಲಿ ಕೂತವ್ರೆ, ನಮ್ಗೆ ಅಧಿಕಾರ ಕೊಡಿ, ನಾವು ಮೇಕೆದಾಟು ಜಾರಿಗೆ ತರ್ತೀನಿ ಅಂದ್ರು. ಹೇಳ್ಬಿಟ್ಟು
ಅವರು ಇಂಟರ್ಫಿಯರ್ ಆಗಲ್ಲ ಅಂತಂದ್ಬಿಟ್ರು.
ಮೇಕೆದಾಟು ನಮ್ಗೆ ರಾಜ್ಯಕ್ಕೆ ಅನುಕೂಲ ಆಗ್ತದೆ.
ವೆಸ್ಟ್ ಎಂಡ್ ಹೋಟ್ಲಲ್ಲಿ ಅವ್ರಿಗೆಲ್ಲ ಊಟ ಹಾಕ್ಸಿದ್ರ,
ಈಗ ನಿಮ್ಮವರೇ ಚೀಫ್ ಮಿನಿಸ್ಟರ್ ಅಲ್ಲಪ್ಪ,
ಮೇಕೆದಾಟು ನಮ್ ರಾಜ್ಯಕ್ಕೆ
ನೀವು ಹೋಗಿ ಅಲ್ಲಿ
ನಮ್ ಫ್ರೆಂಡ್ ಅಲ್ಲ
ಅನುಕೂಲ.
ಊಟ ಮಾಡಿ ಸಂಧಾನ ಮಾಡ್ಕೊ ಬರ್ಬೋದಾಯ್ತು.
ಅವರು, ನಿಮ್ಮವರೇ ಚೀಫ್ ಮಿನಿಸ್ಟರ್ ಅಲ್ಲ. ಹೇಳಿ ಅವ್ರಿಗೆ, ಹೋಗಿ ಹೇಳಿ ಅವ್ರಿಗೆ ವಿರೋಧ ಮಾಡಬೇಡಿ ಅಂತ ಹೇಳ್ರಿ.
ಇವತ್ತಿಗೂ ನೀರು ಹೋಗ್ತಾನೆ ಇದೆ, ಇವತ್ತಿಗೂ ಕಾವೇರಿ ನೀರೆಲ್ಲ ಹೋಗ್ತಾನೆ ಇದೆ. ಇವಾಗ ಮೇಕೆದಾಟು, ಇವಾಗ ಪಾದಯಾತ್ರೆ ಮಾಡೋವಾಗ ಯಾಕೆ ಯೋಚನೆ ಮಾಡ್ಲಿಲ್ಲ ನೀವು?
ಮಹದಾಯಿಗೆ ಹೇಳಿ. ಏ ಸುಮ್ಮನೆ ಅಶೋಕ್ ಅವರೇ, ನಿಮ್ಮವರೇ ಮುಖ್ಯಮಂತ್ರಿ, ಬಿಜೆಪಿಯವರೇ ಮುಖ್ಯಮಂತ್ರಿ.
ಈಗ ಎರಡೂ ಕಡೆ ನೀವೇ ಇದ್ದೀರಲ್ಲ, ಎರಡು ಕಡೆ ಅಲ್ಲೂ ಮುಖ್ಯಮಂತ್ರಿ ಇಲ್ಲೂ ಮುಖ್ಯಮಂತ್ರಿ, ಏನ್ ಮಾಡಿದ್ದೀರಾ ಅಂತ ಜನ ಕೇಳ್ತಾರೆ.
ಕುಡಿಯ ನೀರಿನ ಯೋಜನೆ ಮಹದಾಯಿ, ನೀರಾವರಿ ಯೋಜನೆ ಅಲ್ಲ.
ಅಲ್ಲೂ ನೀವೇ ಇಲ್ಲೂ ನೀವೇ, ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸ್.
ಎಲ್ಲಿ?
ಈಗ ಹೋಗಿ ಮಾತಾ ಬಿಡಿ.
ಅಲ್ಲಿ ಗೋವಾದಲ್ಲಿ ನೀವೇ ಬಿಜೆಪಿ ಅವರೇ, ಇಲ್ಲೂ ಬಿಜೆಪಿ ಅವರೇ, ಅಲ್ಲೂ ಬಿಜೆ ನೀವು ಬಿಜೆಪಿ ಅವರೇ, ಅವರು ಬಿಜೆಪಿ ಅವರೇ.
ಮೇಕೆದಾಟಿಗೆ ಸಂಬಂಧಪಟ್ಟಿದ್ದು ಹೇಳಿ ಸರ್, ಗೋವಾಗ್ ಬಂದಾಗ ಗೋವಾಗ್ ಮಾತಾಡೋಣ, ಮೇಕೆದಾಟಿಂದ ಅಲ್ಲಿ ಯಾಕೆ ಕರ್ಕೊಂಡು ಹೋಗ್ತೀರಾ ನಮ್ಮನ್ನ?
ಅಲ್ಲಿ ಏನ್ ಮಾಡ್ತೀವಿ ಅಂತ ಹೇಳಿ ಅಲ್ಲಿ ನರೇಂದ್ರ ಮೋದಿ ಅವರು ಹೇಳಿದ್ರ ಹೇಳಿದ್ರೇನ್ರಿ?
ಹಾ
ಸುಮ್ನೆ ಏನೋ ಏನೋ ಹೇಳ್ಬೇಕು ಹೇಳ್ತೀರಿ ಅಷ್ಟೇ.
ನೋಡಿ,
ನಮಗೂ ಡಿ ಎಂ ಕೆ ಅವರು ಅಲಯನ್ಸ್ ಇರ್ಬೋದು, ಅವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ.
ಹೇಳಿ ಬುದ್ಧಿವಾದ ಅವ್ರಿಗೆ, ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳಿ ಅವ್ರಿಗೆ,
ನೀವು ಹೇಳಿ ಬಿಜೆಪಿ ಗೋವಾದವ್ರಿಗೆ,
ಇಲ್ಲ, ನೀವು
ಹೇಳಿ.
ಗೋವಾದವ್ರಿಗೆ ಹೇಳಿ, ಮೊದಲು ಗೋವಾದವ್ರಿಗೆ ಹೇಳಿ, ಆಮೇಲೆ ನೋಡೋಣ.
ಹೇಳ್ಬೇಕಲ್ಲ ಗೋವಾದವರಿಗೆ, ಅಶೋಕ್ ಅವರೇ, ಗೋವಾದವ್ರಿಗೆ
ಇವ್ರಿಗೆ ಹೇಳೋಣ, ಗೋವಾದವ್ರಿಗೆ ಹೇಳಿ, ಗೋವಾದವ್ರಿಗೆ ಹೇಳ್ರಿ, ನಿಮ್ಮ ಚೀಫ್ ಮಿನಿಸ್ಟರ್ the Stalin is not our man, is not a Congress man, whereas the Goa chief minister is a B J P man.
ಅಲ್ಲ, ಗೋವಾ ವಿಚಾರ ಬಂದ ಮಾತಾಡೋಣ. ಮೇಕೆದಾಟು ಹೇಳಿದ್ ನೀವು ಇವಾಗ. ಮೇಕೆದಾಟು ಬಗ್ಗೆ ಹೇಳಿದ್ ನೀವು. ಪಾದಯಾತ್ರೆ ಮಾಡಿದ್ರಲ್ಲ ಹತ್ತು ದಿನ, ನೀವು ಹತ್ತು ದಿನ ಪಾದಯಾತ್ರೆ ಮಾಡಿದ್ರಿ, ಏನ್ ಉಪಯೋಗ ಬಂತು? Political padayatra, political
Please tell him,
ಅಲ್ರಿ ಅಧ್ಯಕ್ಷರೇ, ಅವ್ರು ಅವ್ರ
ಪೊಲಿಟಿಕಲ್ ಪಾದಯಾತ್ರೆ.
please tell him.
ತಮಿಳ್ನಾಡದವ್ರು ರಾಜಕೀಯ
ಅದು ಬಿಟ್ಟು
ಸರ್
ಮಾಡ್ತಾರೆ, ಗೋವಾದವ್ರು ಅವ್ರು
ಸುಮ್ಮನೆ ಏನೋ ಕತೆ ಹೇಳ್ಬೇಡಿ ಪ್ರಯೋಜನ ಇಲ್ಲ.
ಸರ್ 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 ಒಂದ್ ನಿಮಿಷ.
ರಾಜ್ಯದ ರಾಜಕೀಯ ಮಾಡ್ತಾರೆ.
ಅದು ವಿರೋಧ ಪಕ್ಷ ನಾಯಕರ.